ನನ್ನ ಹೆಸರು ಹನುಮಂತರಾಜು ಅಂತ, ಮೋಟ್ಗನಹಳ್ಳಿಯಿಂದ ಈ ಹಾಸ್ಪಿಟ್ಲು ವಿಚಾರವಾಗಿ ಮಾತಾಡ್ತಿದ್ದೀನಿ. ಹಾಸ್ಪಿಟ್ಲು ವಿಚಾರವಾಗಿ ಆಲೇ ಒಂದು 2 ವರ್ಷ ಆಯಿತು, ಎಲ್ಲ ಅನುದಾನಗಳು ಎಲ್ಲ ಹಾಸ್ಪಿಟ್ಲು ಕಟ್ಟಿದ್ದು ಆಯಿತು, ಎಲ್ಲ ಆಯಿತು. ಡಾಕ್ಟ್ರುಗಳು 2 ವರ್ಷದಿಂದ ಸಾಧನೆ ಮಾಡಿದ್ರು, ಡಾಕ್ಟ್ರುಗಳು ಗೊತ್ತಿಲ್ಲ. ಇಲ್ಲೇನಾಗದಂದ್ರೆ ಸಾಮಾನ್ಯವಾಗಿ ಅವ್ರ ಮೇಲೆ ಇವ್ರು ತೋರಿಸ್ಕೊಂಡು ಇವ್ರ ಮೇಲೆ ಅವ್ರು ಬಸವರಾಜ್ ಇದ್ದಾಗ, ಬೊಂಬಾಯಿ ಇದ್ದಾಗ, ಅವರು ಮುಖ್ಯಮಂತ್ರಿ ಸಾಹೇಬರು ಇದ್ದಾಗ ಅದನ್ನ ಆಂಗ್ಲನಲ್ಲೇ ಮಾಡಿದ್ರು, ಉದ್ಘಾಟನೆ ಮಾಡಿದ್ರು. ಅದನ್ನ ನಮಗೂ ಏನೋ ಇಲ್ಲಿಂದ ಏನೋ ಅನುಕೂಲ ಸಿಗ್ತದೆ, ಒಳ್ಳೆ ಇದಾಯ್ತದೆ ಅಂತ ನಾವು ಅನ್ಕೊಂಡಿದ್ದು. ಏನು ಅದಕ್ಕೆ ಇಲ್ಲೇನು ಮೂಲ ಎಲ್ಲ ಏನು ಸೌಕರ್ಯ ಇಲ್ಲ. ಎಲ್ಲ ಕ್ವಾರ್ಟರ್ಸ್ಗಳು ಎಲ್ಲ ಕಟ್ಟಿಬಿಟ್ಟದೆ, ಎಲ್ಲ ಕಟ್ಟಿ ಅನುದಾನ ಎಲ್ಲ ಹಾಸ್ಪಿಟ್ಲು ರನ್ನಿಂಗ್ ಆಗಿಬಿಟ್ಟದೆ. ಯಾವುದೇ ಆದ ಒಂದು ಆಂಬುಲೆನ್ಸ್ ಇಲ್ಲ, ಒಂದು ಇಲ್ಲ. ಇತ್ತಿಂದ ನಾವು nelamangala ಹೋಗ್ಬೇಕಂದ್ರೆ 20 ಕಿಲೋಮೀಟ್ರ್ ಬೇಕು, magadi ಹೋಗ್ಬೇಕಂದ್ರೆ 20 ಕಿಲೋಮೀಟ್ರ್ ಬೇಕು. ಇಲ್ಲೇನು ಒಂದು ಹಾವು ಕೊಡ್ರು ಸತ್ರೂ ಒಂದು ಯಾರು ಕೇಳೋರಿಲ್ಲ. ಒಂದು ಯಾರೋ ಬಿದ್ದು ಏನು ಇದಾದ್ರೂ ಒಂದು ಕೇಳೋರಿಲ್ಲ. ಒಂದು ಎಲ್ಲಿಗೆ ಹೋಗ್ಬೇಕಾದ್ರೂ ನಮ್ಮ ಸೆಂಟ್ರು ಕುಟ್ಟದೆ ಸೋದ್ರು ಹೋದ್ರು ನಮಗಿಲ್ಲ. ಆಂಬುಲೆನ್ಸ್ಗೆ ನಾವೇನೋ ಕರೆ ಮಾಡಿದ್ರೆ ಅಮ್ಮಮ್ಮ ಅಂದ್ರೆ ಒಂದು ಅವರ್ ಒಂದೂವರೆ ಅವರ್ಗಾದ್ರೂ ಬೇಕು. ಇಲ್ಲಾಂದ್ರೆ ಹಂಗೂ ಬೇಕು ಅಂದ್ರೆ ಮಾಡಿ, ಇಲ್ಲಾಂದ್ರೆ nelamangala ಕಳಿಸ್ತೀನಿ ಅಂದ್ರೆ nelamangala ಅಂದ್ರೆ ಇದು ಕಳಿಸ್ತಾರೆ. ಒಂದು ಅವರ್ ಒಂದೂವರೆ ಅವರ್ ಬೇಕು ಆಂಬುಲೆನ್ಸ್ ಬರ್ಬೇಕಂದ್ರೆ. ಇಲ್ಲಿ ಆ ಥರ ಸೌಲಭ್ಯಗಳು ಆಗದೆ ಇಲ್ಲಿ ನಮ್ಗೆ ಅನಾನುಕೂಲ ಸಿಕ್ಕಾಪಟ್ಟೆ. ಮೇನು ನಮಗೆ ಬೇಕಾಗಿರೋದು ಡಾಕ್ಟ್ರು. ಇಲ್ಲಿ ಹಾಸ್ಪಿಟ್ಲು ಒಂದು ರನ್ನಿಂಗ್ ಆದರೆ ಬಡವ್ರಿಗೆ ಸಿಕ್ಕಾಪಟ್ಟೆ. ಇರೋರ್ಗೇನೋ ಕಾರಲ್ಲಿ ಪರಲ್ಲಿ ಇರೋರ್ಗೆ ಹೊಟ್ಟೆದಾರೆ. ಇಲ್ಲಿ ಸಿಕ್ಕಾಪಟ್ಟೆ ಇರೋದು ಮೇನ್ ಡಾಕ್ಟ್ರುಗಳ್ದೇ ಕೊರತೆ. ಒಂದು ಏನೇ ನಮಗೇನೇ ಒಂದು ಕೊರತೆ ಮಾಡಿಬಿಟ್ರು ಡಾಕ್ಟ್ರದ್ದು ಒಂದು ಬೇಕು ನಮಗೆ. ಅದೊಂದು ಸರ್ಕಾರಕ್ಕೆ ನಾವು ಒತ್ತಡ ಮಾಡೋದಾಗ್ತೀವಿ ಅಧಿಕಾರಿಗಳಿಗೆ. ಮೇನ್ ನಮ್ಗೆ ಬೇಕಾಗಿರೋದು ಏನು, ನಿಮ್ಗೆ ಏನು ಕೊಡಬೇಡಿ, ಸರ್ಕಾರದಿಂದ ಆಗಲಿ ಇದರಿಂದ ಆಗಲಿ ಏನೇ ಸೌಲಭ್ಯ ನಮ್ಗೆ ಒಂಚೂರು ಕಡಿಮೆ ಮಾಡಿದ್ರು ಡಾಕ್ಟ್ರುಗಳು ಸೌಲಭ್ಯ ನಮ್ಗೆ ಕೊಡಿ ಅಂತ ಕೇಳ್ಕೊಂತ ನಾವು ಎರಡು ಮಾತು ಮುಗಿಸ್ತೀವಿ.